ಹಲೋ ಫ್ರೆಂಡ್ಸ್, puttakkanamakalu ಶನಿವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅವರು ಚಂದ್ರು ಬಂದವನೋ ಇಲ್ವೋ ಅಂತ ಹೆಂಗೆ ತಿಳ್ಕೊಳ್ಳೋದು, ಅವ್ನು ಫೋನ್ ಎತ್ತಕ್ಕಿಲ್ಲ. ಫೋನ್ ಮಾಡಿದ್ರೆ ನಮಗೆ ಫೋನ್ ಮಾಡಿದ್ರೆ ವಿಷಯ ತಿಳಿಯುತ್ತೆ ಅಂತ puttakka ಅವರು ಫೋನ್ ಮಾಡ್ತಾರೆ. ಅವರು ನಂಜವ್ವ ಏನು ವಿಷಯ ಅಂತ ಕೇಳಿದಾಗ, ಏನಿಲ್ಲ ಮನೇಲಿ ಕೆಲಸ ಮಾಡೋದು ಅಷ್ಟೇ, ಏನೇನಿಲ್ಲ ಇಲ್ಲ puttakka. ಅವರು ನಿನ್ನ ಹತ್ರ ಒಂದು ವಿಷಯ ಕೇಳ್ತೀನಿ, ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ಸಂಕೋಚ ಪಡ್ಕೋತೀಯ ನಂಜವ್ವ, ಅದೇನು ಕೇಳು ಅಂತ ಕೇಳಿದಾಗ ಅವರು ಚಂದ್ರು ಏನಾದರೂ ಊರಿಗೆ ಬಂದಿದ್ದಾನಾ ಅಂತ ಕೇಳಿದಾಗ ಆಗ ನಂಜಮ್ಮ ಅವರು ಏನಾದರೂ ವಿಷಯ ಇತ್ತಾ ಅಂತ ಕೇಳ್ತಾರೆ. ಚಂದ್ರು ಈ ವಾರದಲ್ಲಿ ಬರ್ತಾನೆ ಅಂತ ಹೇಳಿದ್ರಲ್ಲ, ಅದಕ್ಕೆ ವಿಷಯ ತಿಳ್ಕೊಳ್ಳೋಕ್ಕೆ ಅಂತ ಕೇಳಿದೆ ಅಷ್ಟಯ್ಯ. ಅವರು ಏನಿಲ್ಲ puttakka, ಇನ್ನೂ ಬಂದಿಲ್ಲ, ಈ ವಾರ ಬಂದರೆ ಒಂದು ವಾರ ಇರ್ಬೋದು, ಮುಂಬೈಯಲ್ಲಿದ್ದಾನೆ ಇನ್ನು, ನಿಜವಾಗ್ಲೂ ಬಂದಿಲ್ವಾ ಅಂತ ಕೇಳಿದಾಗ ಆಗ ನಂಜಮ್ಮ ಅವರು ಯಾಕೆ puttakka ಇಷ್ಟೊಂದು ಕೇಳ್ತಿದ್ಯಾ, ಬೇಕಿತ್ತೆ ಆಗಬೇಕು ಅಂತ ಕೆಲಸ ಏನಾದ್ರು ಇದ್ದರೆ ಹೇಳು, ನಾನೇ ಫೋನ್ ಮಾಡಿ ಕೇಳ್ತೀನಿ. ಇಲ್ಲ ಇಲ್ಲ ಸುಮ್ಮನೆ ಕೇಳಿದೆ ಅಷ್ಟೇಯ. ಆಗ ನಂಜಮ್ಮ ಅವರು ಮಕ್ಕಳು ಯಾವಾಗ ಊರಿಂದ ಬರ್ತಾರೆ ಅಂತ ಕೇಳಿದಾಗ ಅವರು ಇಲ್ಲ ಹಬ್ಬ ಮುಗಿಸ್ಕೊಂಡು ಬರ್ತಾರಂತೆ. ಅವರು ಸರಿ puttakka, ಇನ್ನೇನು ಸಮಾಚಾರ ಅಂತ ಕೇಳಿದಾಗ ಆಗ puttakka ಅವರು ಚಂದ್ರು ಏನಾದರೂ ಬಂದರೆ ತಿಳಿಸು, ನಂಗೊಂದ್ಸತಿ ತಿಳಿಸು ಅಂತ ಕೇಳಿದಾಗ ಆಗ ನಂಜಮ್ಮ ಅವರು ಸರಿ puttakka, ನಾನು ನಿಂಗೆ ಫೋನ್ ಮಾಡ್ತೀನಿ. ಅವರು ಚಂದ್ರು ನೀನು ಬಂದಿದ್ರು ಬಂದಿಲ್ಲ ಅಂತ ನಾನು ಪುಟ್ಟಕ್ಕನ ಹತ್ರ ಸುಳ್ಳು ಹೇಳಿದ್ದೀನಿ ಯಾಕಲ ಅಂತ ಕೇಳಿದಾಗ thanks ಅಮ್ಮ ಅಂತ ಅವರು ಹೇಳ್ತಾರೆ. ಚಂದ್ರು ಅವರು ನೀನು ಬಂದಿದ್ರು ಬಂದಿಲ್ಲ ಅಂತ ಹೇಳ್ತಿದ್ಯಲ್ಲ, ಏನು ವಿಷಯ ಹೇಳು ಅಂತ ಕೇಳಿದಾಗ ಅವರು ಅಮ್ಮ ಇಲ್ಲಿ ಬಂದಿದ್ರು ನಾನು ವಸುನ ನೋಡೋಕೆ ಹೋಗಿಲ್ಲ ಅಂತ puttakka ಅವರು ಏನಾದರೂ ಅನ್ಕೊತಾರೆ, ಅದಕ್ಕೆ ಹೇಳ್ಬೇಡ ಅಂತ ಹೇಳಿದೆ. ಅವರು ಎಷ್ಟೊಂದು ತಿಂಗಳು ಬಿಟ್ಕೊಂಡು ನೀನು ಊರಿಗೆ ಬಂದಿದ್ಯಾ, ಹೋಗಿ ಏನ್ರು ನಮ್ಮ ಮಕ್ಕಳನ್ನ ಹೋಗಿ ನೋಡ್ಕೊಬರ್ಲಾ ಅಂತ ಹೇಳಿದಾಗ ಅಮ್ಮ ವಸುಗೆ ಸರ್ಪ್ರೈಸ್ ಕೊಡಬೇಕು ಅಂತ ಇದ್ದೀನಿ, ಅದಕ್ಕೇನೆ ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ತಿರೋದು. ಆಗ ನಂಜಮ್ಮ ಅವರು ಅದೇನು ಸರ್ಪ್ರೈಸ್ ಕೊಡಬೇಕು ಅಂತಿದ್ಯೋ ಪುಟ್ಟಕ್ಕಂಗೆ ಗೊತ್ತಾಗಿರಬೇಕು, ಅದಕ್ಕೆ ಈಗ ಫೋನ್ ಮಾಡಿರೋದು. ಆಗ ಅಮ್ಮ ನೀನೀಗ ಫೋನಲ್ಲಿ ಹೇಳಿದ್ಯಲ್ಲ ನಂಬ್ತಾರೆ ಬಿಡಮ್ಮ, ನಾನಾಗ ನಾನೇ ವಸುನ ನೋಡೋಕೆ ಹೋಗೋವರೆಗೂ ನೀನು ಯಾರಿಗೂ ನಾನು ಇಲ್ಲಿ ಬಂದಿರೋ ವಿಷಯ ಹೇಳ್ಬೇಡ ಕಣಮ್ಮ, ಏನಾದರೂ ಮಾಡ್ಕೊಳಪ್ಪ, ನನ್ನನ್ನು ಕೆಟ್ಟೋಳಾಗಿ ಮಾಡಬೇಡ, ಬಂಗಾರಮ್ಮಂಗೆ ವಿಷಯ ಗೊತ್ತಾದರೆ ಏನು ಅನ್ಕೋತಾಳೆ ಅಂತ ನಿನಗೆ ಗೊತ್ತು ತಾನೆ, ನಾನೇನು ಬೇಕು ಅಂತ ಈ ಥರ ಎಲ್ಲ ಮಾಡ್ತಿದ್ದೀನ, ಕೆಲಸ ಮುಗ್ದಿದ ತಕ್ಷಣ ನನ್ನ ಹೆಂಡ್ತಿ ಮತ್ತು ಮಗುನ ಮನೆಗೆ ಕರ್ಕೊಬರ್ತೀನಿ, ತಂಗಿ ಹತ್ರ ಅವನು ಒಂದು ಮಾತು ಹೇಳಿರು ಅಂತ ನಂಜವ್ವ ಅವ್ರು ಹೇಳ್ಬಿಟ್ಟು ಹೋಗ್ತಾರೆ. ಅವರು ನ್ಯಾಯ ನೀತಿ ಅಂತ ಇದ್ದವನು ಒಂದೇ ಒಂದು ಎಡವಟ್ಟಿಂದ ನನಗೆ ನಾನು ಸುಳ್ಳು ಹೇಳೋ ರೀತಿ ಆಗೋಯ್ತು. ಈ ಮನೆಯಲ್ಲಿ ಎಲ್ಲರೂ sahana, kanti, ಸುಮಾ ಎಲ್ಲರೂ ಹೊರಟು ನಿಂತಿರ್ತಾರೆ ಮನೆಗೆ. ಆಗ ವೀರವಲ್ಲಿ ಅವರು ಯಾಕೆಲ್ಲ ಹೊರಟು ನಿಂತಿದ್ದೀರಾ, ಇನ್ನು ಸ್ವಲ್ಪ ದಿವಸ ಇರ್ಬೋದಲ್ಲ ಅಂತ ಕೇಳಿದಾಗ ಆಗ sahana ಅವರು ಇಲ್ಲ ಅಮ್ಮ ಅವ್ರು ನಮ್ಮ puttakka ಹೇಳಿದ್ರು ಇಲ್ಲೊಂದು ಸ್ವಲ್ಪ ದಿವಸ ಇದ್ಬಿಟ್ಟು ಹಬ್ಬ ಮುಗಿಸ್ಕೊ ಬನ್ನಿ ಅಂತ, ಆದರೆ ನಮಗೆ ಬೇಕು, ಇಲ್ಲಿರೋ ಪರಿಸ್ಥಿತಿನಲ್ಲಿ ನಾವು ಇಲ್ಲ ಅಂತ sahana ಅವ್ರು ಹೇಳಿದಾಗ ಅವರು ನಮ್ಮ ವಿಷಯ ಏನಾದರೂ ಇವ್ರಿಗೇನಾದರೂ ಗೊತ್ತಾಗುತ್ತಾ ಏನು, ಈ ಥರ ಇವರು ಎಲ್ಲರೂ ಹೊರಟು ನಿಂತಿದ್ದಾರಲ್ಲ. ಅಲ್ಲಿ ಅವರು ಸ್ನೇಹ ನಿಮ್ಮಪ್ಪ ಇಲ್ಲವಾ ಅಂತ ಕೇಳಿದಾಗ ಆಗ ಸ್ನೇಹ ಅವರು ನಮ್ಮಪ್ಪ ಟ್ರೈನ್ ಟಿಕೆಟ್ ಬುಕ್ ಮಾಡೋಕ್ಕೆ ಹೋಗಿದ್ದಾರೆ. ಟ್ರೈನ್ ಟಿಕೆಟ್ ಬುಕ್ ಮಾಡೋಕ್ಕೆ ಹೋಗಿದ್ದಾನೆ ಅಂದರೆ ಬೇಕೂಪ ಅವರೆಲ್ಲರೂ ಇಲ್ಲಿಂದ ಸಾಗ್ಸೋಕ್ಕೆ ನೋಡ್ತಿದ್ದಾನೆ ಅಂತ ವೀರಹುಲಿ ಅವರು ಮನಸ್ಸಲ್ಲಿ ಅನ್ಕೊತಾರೆ. ಹುಲಿ ಅವ್ರು ಕೂತಿರ್ತಾರೆ. ಹೆಂಗಾದ್ರೂ ಇದೊಂದು ಜಿಂಕೆನ ಬೇಟೆ ಆಡೋಣ ಅಂದರೆ ಹೊರ್ಟು ನಿಂತವಲ್ಲ ಅಂತ ನೋಡಿಕೊಂಡು sahana ಅವ್ರನ್ನ ಗುರಾಯಿಸ್ತಾ ಇರ್ತಾರೆ. ಬಂದ್ಬಿಟ್ಟು ಏನು ಇವಾಗಿನ ಫೋನ್ ಮಾಡಿದ್ರಿ, ಎಲ್ಲರೂ ಆಲ್ರೆಡಿ ಲಗೇಜ್ ಹಾಕ್ಕೊಂಡು ನಿಂತಿದ್ದೀರಲ್ಲ, ಹೊರಟು ನಿಂತಿದ್ದೀರಲ್ಲ. ಆಗ ಸ್ನೇಹ ಅವರು ರೀ ನಾನು ಜಾಸ್ತಿ ತುಂಬ ಸತಿ ಹೇಳ್ದೆ ರೀ, ಎಲ್ಲರೂ ಹೊರಡೋಣ ಅಂತಲೇ ಹೇಳ್ತಿದ್ದಾರೆ. ಸ್ನೇಹ ನೀನು ಹೊರಟೇನಮ್ಮ ಅಂತ ಕೇಳಿದಾಗ ಇಲ್ಲ ಗೌಡ್ರೆ, ನಾನು ಇನ್ನು ಅಮ್ಮನ ಸಮಾಧಿ ಪೂಜೆನೇ ಮಾಡಿಲ್ಲ, ಹೇಗೆ ಹೊರಡೋದು ಅಂತ ಕೇಳಿದಾಗ ಹೇಗೆ ಬಿಟ್ಟು ಹೋಗೋಕ್ಕಾಗುತ್ತೆ ಗೌಡ್ರೆ, ಎಲ್ಲ ಮುಗಿಸೇ ಹೋಗ್ತೀವಿ ಅಮ್ಮ, ನೀನು ಹಬ್ಬ ಎಲ್ಲ ಮುಗಿಸ್ಕೊಂಡು ನೀನು ನಮ್ಮ ಜೊತೆನೇ ಹೋಗ್ಬೋದಲ್ಲ ಅಂತ ಕೇಳಿದಾಗ ಆಗ ಸುಮಾ ಅವರು ಇಲ್ಲ ಬಾವ, ನನಗೆ ಲೀವ್ ಕೊಡೋದಿಲ್ಲ, ಮೆಡಿಕಲ್ ರೀಸನ್ಸ್ ಹೇಳಿದರೆ ಲೀವ್ ಸಿಗುತ್ತೆ, ಇವಳಿಗೆ ಇಲ್ಲಿರೋದಕ್ಕೆ ಇಷ್ಟ ಇಲ್ಲ. ಅವರು ಸ್ನೇಹ ಅವ್ರ ಜೊತೆ ಯಾರಾದರೂ ಒಬ್ಬರು ಇರಬೇಕಪ್ಪ, ಅವರೊಬ್ಬರೇ ಇರೋದಕ್ಕೆ ಅವ್ರಿಗೆ ಬೇಸರ ಆಗಕ್ಕಿಲ್ವಾ? ಅಲ್ಲ ಅಲ್ಲ, ನಾನು ಹೇಳಿದ್ದು ಪೂಜೆ ಗೀಜೆ ಎಲ್ಲದಕ್ಕೂ ಅವ್ರ ಜೊತೆಗೆ ಒಬ್ಬರು ಇರಬೇಕಲ್ವಾ? ಆಗ kanti ಅವರು ಅವ್ರನ್ನೇ ಗುರಾಯಿಸ್ತಾ ಇರ್ತಾರೆ ರಾಜೌಲಿನ. ಅವರು ಅಲ್ಲ ಕಣವಿ, ನೀನಾದರೂ ಇದ್ಬಿಟ್ಟು ಬಾ, ಸುಮಂಗ್ ಹೇಳ್ತಾರೆ, ನೀನಾದ್ರು ಇದ್ಬಿಟ್ಟು ಬಾ, ನಾವು ಎಲ್ಲರೂ ಓಡ್ತೀವಿ, ಸಾನೆ ಕೇಳ್ತಿದ್ದಾರಲ್ಲ. ಅವರು ಸರಿ ಅಕ್ಕ ಅಂತ ಹೇಳಿದಾಗ ಆಗ kanti ಅವರು ನಿಮ್ಮದು ಕಾರ್ದು ಕೀ ಒಂದು ಸ್ವಲ್ಪ ಕೊಟ್ಬಿಟ್ಟು ಬಂದರೆ ಅವ್ರನ್ನ ಸ್ಟೇಷನ್ ಗಂಟನಾದ್ರು ಬಿಟ್ಬಿಟ್ಟು ಬರ್ತೀನಿ. ಅವರು ಗುರಿ ಇಲ್ದಿರೋರ್ಗೆ ನಾವು ಯಾವತ್ತೂ ಕಾರ್ ಕೀ ಕೊಡೋಕ್ಕಿಲ್ಲ ಅಂತ ಹೇಳಿದಾಗ ಆಗ kanti ಅವರು ನಾನು ನಿನ್ನ ಕಾರ್ ಕೀ ಏನು ತಿನ್ಕೊಳ್ಳಲ್ಲ, ಹಾಗೆ ನಮ್ಮದೇ ದೊಡ್ಡ ದೊಡ್ಡ ಕಾರೇ ಐತೆ ನಮ್ಮದೇನೆ. ಅವರು ನನ್ನ ಮಗ ಇಲ್ದಿರೋದೆಲ್ಲ ಮಾತಾಡ್ತಾನೆ, ನೀನು ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಇರು, ನಿಮ್ಮ ಕಾರ್ನ ಸೇಫಾಗಿ ಕರ್ಕೊಂಡೋಗಿ ತಗೊಂಡೋಗಿ ಸೇಫಾಗಿ ಕರ್ಕೊಬಂದ್ಬಿಡ್ತೀನಿ. ಅವರು ನೀನು ನನ್ನ ಮಗ ಅಂತ ಹೇಳ್ತೀನಿ, ನಿನಗೆ ಗಾಡಿ ಕೊಡೋಕ್ಕೆ ನಾನು ಯೋಚನೆ ಮಾಡ್ತೀನಾ? ಅವರು ಇವರೆಲ್ಲ ಡ್ರಾಪ್ ಮಾಡ್ಬಿಟ್ಟು ಬರ್ತಾರೆ, ನೀವೆಲ್ಲ ಯಾಕೆ ಹೋಗ್ತಿದ್ದೀರಾ, ಇಲ್ಲೇ ಇರಿ ಅಂತ ಸ್ನೇಹ ಅವ್ರಿಗೆ ಹೇಳಿದಾಗ ಇಲ್ಲ ನಾವು ರೈಲ್ವೆ ಸ್ಟೇಷನ್ ಗಂಟ ಬಿಟ್ಬಿಟ್ಟು ಬರ್ತೀವಿ ಇವ್ರನ್ನೆಲ್ಲ. ಅವರು ಯಾವುದೇ ಕಾರಣಕ್ಕೂ ಸ್ನೇಹ ಈ ಊರು ಬಿಟ್ಟು ಹೋಗ್ಬಾರ್ದು ಅಂತ ರಾಜಹುಲಿ ಅವ್ರ ಹತ್ರ ಹೇಳ್ತಿರ್ತಾರೆ. ಅಪ್ಪಯ್ಯ ನೀನು ಮುಂಚೆನೇ ಹೇಳಿದಿದ್ರೆ ನಾನು ಹೋಗೋಕ್ಕೆ ಬಿಡ್ತಿರ್ಲಿಲ್ವಲ್ಲ ಅಪ್ಪಯ್ಯ. ಅವರು ನಾವು ಹಂಗೆಲ್ಲ ತಡಿಯೋಕೆ ಹೋದ್ರೆ ಅವ್ರಿಗೆಲ್ಲ ಅನುಮಾನ ಬರ್ತದೆ ಕಣಯ್ಯ, ಬಂದರೆ ಬರ್ತದೆ ಬಿಡಪ್ಪಯ್ಯ, ಅನುಮಾನ ಬಂದರೆ ಏನಾಯ್ತದೆ, ಸೈನ್ ತಗೊಂಡು ಕಳ್ಸಿದ್ರೆ ಆಯ್ತದೆ ಅಂತ ರಾಜಹುಲಿ ಅವ್ರು ಹೇಳಿದಾಗ ಈ ಉಪಾಯ ಮಾಡಿ ಸ್ನೇಹನ ಹತ್ರ ಕಾಗದ ಪತ್ರಕ್ಕೆ ಸೈನ್ ತಗೋಬೇಕು ಅಂತ ವೀರಹುಲಿ ಅವ್ರು ಹೇಳಿದಾಗ ಅವರು kanti ನಾವು ಅನ್ಕೊಂಡಂಗಲ್ಲ ಕಣಯ್ಯ, ಈ ಊರ್ ಜನನೆಲ್ಲ ಅವನು ವಶ ಮಾಡ್ಕೊಂಡಿದ್ದಾನೆ. ರಾಜಹುಲಿ ಅವರು ಸ್ನೇಹ ಸೈನ್ ಹಾಕಿದ್ಮೇಲೆ ಇಲ್ಲಿಂದ ಹೋಗ್ಬಾರ್ದು ಅಂತ ಹೇಳಿದಾಗ ಅವರು ನೀನು ಅವರಿಂದ ಫಾಲೋ ಮಾಡ್ಕೊಂಡು ಹೋಗು, ಸ್ನೇಹ kanti ಏನಾದರೂ ಊರಿಗೆ ಹೋಗ್ತಿದ್ದಾರೆ ಅಂತ ಗೊತ್ತಾದರೆ ಅವ್ರ ಕತೆ ಅಲ್ಲೇ ಮುಗಿಸ್ಬಿಡು. ಸರಿ ಕಣ, ಸರಿ ಅಪ್ಪಯ್ಯ ಅಂತ ಹೇಳ್ಬಿಟ್ಟು ಓಡ್ತಾ ಇರ್ತಾರೆ. ಆಗ ಗಂಗಾಧರ್ ಅವರು ಸೈಡಲ್ಲಿ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊತಾ ಇರ್ತಾರೆ. ಆಗ ಸಾಹೇಬ್ರೆ ಮಾಡಕ್ ಹೋಗ್ಬೇಡಿ ಸಾಹೇಬ್ರೆ, ಸ್ನೇಹ ಎಲ್ಲೂ ಹೋಗ್ತಿಲ್ಲ ಸಾಹೇಬ್ರೆ, ಏನು ಅಪಾಯ ಮಾಡಬೇಡಿ ಸಾಹೇಬ್ರೆ ಅಂತ ಹೇಳಿದಾಗ ಇದು puttakkanamakalu ಶನಿವಾರದ ಸಂಚಿಕೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ. ಟಿವಿಗಿಂತ ಮೊದಲೇ ಅಪ್ಡೇಟ್ಸ್ ಬೇಕು, serialupdates ಬೇಕಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ಫ್ಯಾಮಿಲಿಗೆಲ್ಲ ವೀಡಿಯೋನ ಆದಷ್ಟು ಶೇರ್ ಮಾಡಿ. Thank you for watching.